ಸ್ಟಾರ್ಟ್.
ನಮಸ್ತೆ, ಇವತ್ತು ನಾವು ಈ 101 ಪತ್ರೆ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವತ್ತು.
ಹಾಂ,
ಇದು ಜುಂಜಪ್ಪನ ದೇವಸ್ಥಾನ ಅಂತ ಕೂಡ ಕರೀತಾರೆ ಇಲ್ಲಿ. ಇದು ಬಂದ್ಬಿಟ್ಟು ಕೂಡ್ಲಿಗಿ ತಾಲೂಕು, ಈ ಕಡೆ ಅಮಲಾಪುರ ಮತ್ತು ಈ ಕಡೆ ಬಣವಿಕಲ್ಲು, ಈ ಮಿಡ್ಲಲ್ಲಿ ಈ ದೇವಸ್ಥಾನಕ್ಕೆ ದಾರಿ ಇದೆ. ಇದು ಹೈವೇ ರೋಡಲ್ಲಿ ಇದೆ. ಹೈವೇ ರೋಡ್ ಪಕ್ಕದಲ್ಲಿ ಈ ಕಡೆ ಅಡವೆ ಇದೆ, ಜರ್ಮಲಿ ಕಾದಿಟ್ಟ ಅರಣ್ಯ. ಇಲ್ಲಿ ಒಳಗಡೆ ಹೋಗ್ಬೇಕು ನಾವೀಗ.
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್ ಒಳಗಡೆ?
ಇನ್ನೊಂದು ಅರ್ಧ ಕಿಲೋಮೀಟರ್ ಆಗುತ್ತೆ.
ಹಾಂ, ಖಂಡಿತ.
ಮತ್ತೆ
ನೋಡ್ರಿ ಸರ್, ನಾವು ಹೇಳಿದ್ದು ಬಸವೇಶ್ವರ ಪತ್ರ ನೋಡಿ. ಮತ್ತೆ ಇಲ್ಲಿಂದ ನಾವು ಒಂದು ಅರ್ಧ ಕಿಲೋಮೀಟ್ರ್ ಒಳಗೆ ಹೋಗ್ಬೇಕು. ಬನ್ನಿ ಸರ್.
ಸರಿ. ದಟ್ಟವಾದ ಕಾಡು, ದಟ್ಟವಾದ ಕಾಡಿನ ಮಧ್ಯೆ ನಾವು ಹೋಗ್ತಾ ಇದ್ದೀವಿ. ಈ ಕಡೆ ಕಾಣುತ್ತೆ ನೋಡಿ ನಿಮಗೆ ಕಾಡು.
ಬನ್ನಿ ಸರ್, ಇದೇ ಕಾಣುವುದು ದೇವಸ್ಥಾನ. ಇದು ಎಲ್ಲ ಮಕ್ಕಳಿಗಾಗಿ. ಇವಾಗ ಯಾರಾದ್ರೂ ದಣದು ಬಂದಿರ್ತಾರೆ ಅಂದ್ರೆ ಅವ್ರಿಗೆ ಕೂರೋಕೆ.
ಹ್ಞೂ ಹ್ಞೂ ಅಂದರೆ ಮಕ್ಕಳೆಲ್ಲ ಅಲ್ಲಿ ಎಂಜಾಯ್ಮೆಂಟ್ ಮಾಡ್ಬೋದು.
ಹಾ ಸರ್, ಇವಾಗ ಮಕ್ಕಳನ್ನ ಪಿಕ್ನಿಕ್ ಕರ್ಕೊಂಡ್ ಬರ್ತಾರಲ್ಲ, ಆ ಟೈಮಲ್ಲಿ ಮಕ್ಕಳನ್ನೆಲ್ಲ ಇಲ್ಲಿ ಕೂರಿಸ್ಬೋದು.
ಹ್ಞೂ ಹ್ಞೂ
ಮತ್ತೆ ಇಲ್ಲಿ ದೇವಸ್ಥಾನ ಹತ್ರ ಎಲ್ಲ ಚೆನ್ನಾಗಿದೆ ಪ್ಲೇಸ್. ಬನ್ನಿ, ಮುಂದೆ ಬನ್ನಿ ಸರ್, ತೋರಿಸ್ತೀನಿ.
ಓಕೆ ಓಕೆ. ತುಂಬ ಚೆನ್ನಾಗಿದೆ ರೀ ಇಲ್ಲ, ಒಳ್ಳೆ ಎಂಜಾಯ್ಮೆಂಟು ಚಿಕ್ಕ ಮಕ್ಕಳಿಗೆ.
ಹ್ಞೂ ಸರ್, ಇಲ್ಲಿ ಚಿಕ್ಕ ಮಕ್ಕಳಿಗಿನ್ನ ದೊಡ್ಡ ಹುಡುಗರೇ ಬಂದೆಲ್ಲ ಆಡೋಗ್ತಾರೆ ಸರ್. ಏನೇ ಅಂದರೆ ಇವಾಗ ಬಂದಿರ್ತಾರಲ್ಲ ಅವರೆಲ್ಲ ಬರ್ದಿರ್ತಾರೆ.
ಹಾಂ,
ಇದೇ ನಾವು ಹೇಳಿದಂಥ ದೇವರ ದೇವಸ್ಥಾನ ಇದೆ ಸರ್, ನೋಡ್ರಿ ಸರ್, ಬನ್ನಿ.
ದೇವಸ್ಥಾನ ಇದೆಯಾ? ಹಾಂ, ಬನ್ನಿ ಬನ್ನಿ.
ಇದು ದೇವರ ವಿಗ್ರಹಗಳು, ಇಲ್ಲಿ ಕಾಣುವಂಥ ದೇವರು ಇದು ನಾಗಪ್ಪ ಅಂತ, ನಾಗಪ್ಪ ದೇವರು.
ಹ್ಞೂ ನಾಗಪ್ಪ, ನಾಗಪ್ಪ ದೇವಸ್ಥಾನ. ನಾಗಲಿಂಗೇಶ್ವರ, ಬಸವ, ನಂದಿ ದೇವಸ್ಥಾನ. ದೇವಸ್ಥಾನ ದೇವಸ್ಥಾನ ಬರ್ತೀವಿ ಈಗ.
ಹಾಂ
ಸರ್, ಇದು ಪೂಜೆ ಯಾವಾಗ ಇದಕ್ಕೆ?
ಸರ್, ಪ್ರತಿ ಸೋಮವಾರ ಸೋಮವಾರ ಮತ್ತು ಶ್ರಾವಣ ಸರ್, ಶ್ರಾವಣ ಬಂದಲ್ಲಿ ಪೂರ ಇಲ್ಲಿ ಊಟ ಉಪಚಾರ ಎಲ್ಲ ಮಾಡ್ತಾರೆ ಸರ್.
ಹಾಂ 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 ಹಾಂ
ಪ್ರತಿಯೊಬ್ಬರಿಗೂ ಅನ್ನದಾನ ಮಾಡುವಂಥ ಕಾರ್ಯ ಕೂಡ ಇಲ್ಲಿ ನಡೀತದೆ ಸರ್.
ಹೌದಾ
ಇಂಥ ಫಾರೆಸ್ಟ್ ಆಫೀಸ್ನಲ್ಲಿ ಇಂಥ ಒಂದು ದೇವಸ್ಥಾನ ಇದೆ ಅಂದರೆ ನಾವು ನಂಬಬೇಕಾದ ಒಂದು ಮಾತು ಸರ್ ಇದು.
ಸರ್, ಈ ದೇವಸ್ಥಾನದ ಹಿನ್ನೆಲೆ ಏನಿದೆ ಸರ್ ಇದು?
ಸರ್, ಇದು ಬಂದ್ಬಿಟ್ಟು
ಅಂದರೆ ಈ ಮುಂಚೆ ಇಲ್ಲೆಲ್ಲ ದನ,
ಸರ್ ಮುಂಚೆ ಅಂದರೆ ಸುಮಾರು ವರ್ಷಗಳ ಹಿಂದೆ ದನಗಾಯಿಗಳು ಬಂದು ಇಲ್ಲಿ ದನ ಮೇಯಿಸ್ತಿದ್ರಂತೆ ಸರ್.
ಹಾಂ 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 ಹಾಂ
ದನ ಮೇಯಿಸ್ಕೊಂಡು ಇಲ್ಲಿ ಬಂದು ದನಗಳು ಕೂರ್ತಿದ್ವಂತೆ, ಇಲ್ಲಿ ವಿಶ್ರಾಂತಿ ಮಾಡ್ತಿದ್ವು.
ಹಾಂ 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 ದನ ಕೂರ್ತಾ ಕೂರ್ತಾ, ಹಾಂ, ಅಂದರೆ ಹಾಂ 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 ಹಾಂ
ಇಲ್ಲೇ ಪಕ್ಕದಲ್ಲೇ ಹಳ್ಳ ಕೆರೆ ಕಟ್ಟೆ ಇರ್ತಾವಲ್ಲ ನೀರು, ಅದರಲ್ಲಿ ನೀರು ಕುಡಿದು ಬಂದು ಇಲ್ಲಿ ಮಕ್ಕೊಂತಿದ್ವು.
ಹ್ಞೂ
ಆ ದನಗಾಯಿಗಳು ಏನು ಮಾಡ್ತಿದ್ರು, ಅವ್ರು ಊಟ ಮಾಡ್ಕೊಂಡು ಅವರು ಒಂದು ಸ್ವಲ್ಪ ರೆಸ್ಟ್ ತಗೊಂಡು ಆದ ಬಳಿಕ ಹೋಗ್ತಿದ್ರು.
ಹ್ಞೂ ಅಂದರೆ ಆ ಟೈಮಲ್ಲಿ ಇಲ್ಲಿ ಬಂದ್ಬಿಟ್ಟು ಅವ್ರು ಸ್ಟೇ ಆಗಿಬಿಟ್ಟು ಆ ಟೈಮಲ್ಲಿ ಈ ಪತ್ರೆ ಮರ, ಈ ವನ ಅಂದರೆ ಈ ಮರಗಳೆಲ್ಲ ಅವೆಲ್ಲ ಇದಾಗಿದ್ದಾವೆ.
ಆ ಟೈಮಲ್ಲಿ ಮರಗಳೆಲ್ಲ ಇದಾಗಿರುತ್ತೆ ಸರ್.
ಹಾಂ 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 ಸರ್, 101 ಬಿಲ್ವಪತ್ರೆ ಮರಗಳಿದ್ವು ಅಂತಲ್ಲ ಮುಂಚೆ?
ಸರ್, ಮುಂಚೆ ಅಂದರೆ ಫಸ್ಟಿಗೆ ಇದಾದಾಗೆ ಸುಮಾರು ಶತಮಾನಗಳ ಹಿಂದೆ ಅವೇಟಿಗೆ ತಾನಾಗಿ ತಾನೇ ಉಟ್ಕೊಂಡಿದ್ದು 101 ಪತ್ರೆ ಮರಗಳು ಸರ್.
ಹ್ಞೂ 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 ಹ್ಞೂ
ಅದಾದ ಬಳಿಕ ಈಗ ಸುತ್ತಮುತ್ತ ಕಾಡು ಜಾಸ್ತಿ ಆಗ್ತಾ ಬಂತು, ಎಲ್ಲ ಜಾಸ್ತಿ ಆಗಿದೆ ಸರ್.
ಹ್ಞೂ ಈಗೆಲ್ಲ ಜಾಸ್ತಿ ಆಗಿದೆ ಬಿಲ್ವಪತ್ರೆ ಮರಗಳು.
ಹಾಂ, ಜಾಸ್ತಿ ಆಗಿದೆ,
ಇದೆಲ್ಲ 2011ರಿಂದ ಎಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ ಸರ್.
ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಎಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಹಾಂ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಂದುಬಿಟ್ಟು ಎಲ್ಲ ಇಲ್ಲಿ ದೇವಸ್ಥಾನ ಇದೆ ಅಂದ್ಬಿಟ್ಟು ಇದು ಮಾಡಿದ್ದಾರೆ.
ಹಾಂ, ಅಭಿವೃದ್ಧಿ ಕಾರ್ಯಕ್ರಮ ಎಲ್ಲ ಮಾಡಿದ್ದಾರೆ. ನೆಡುತೋಪು ಕಾರ್ಯಕ್ರಮ ಮಾಡಿಬಿಟ್ಟು 2011ರಿಂದ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಹಾಂ, ನಡುತೋಪು ಕಾರ್ಯಕ್ರಮ ಮಾಡಿಬಿಟ್ಟು ಎಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಮುಂಚೆ ನೋಡ್ರಿ ಸ್ನೇಹಿತರೆ, ನಾವು ಮುಂಚೆಲ್ಲ ಪಿಕ್ನಿಕೆಲ್ಲ ಬರ್ತಾಯಿದ್ವಿ ಇಲ್ಲಿ. ನಾವು ಚಿಕ್ಕ ಮಕ್ಕಳಾದಾಗ ನಮಗೆ ಸ್ಕೂಲಿಂದ ಎಲ್ಲ ಕರ್ಕೊಂಬರ್ತಾಯಿದ್ರು ಇಲ್ಲಿ. ಎಲ್ಲ ಕುತ್ಕೊಂಡೆಲ್ಲ ಇದು ಮಾಡ್ಕೊಂಡು ಹೋಗ್ತಾಯಿದ್ವಿ, ಊಟ ಮಾಡ್ಕೊಂಡು. ಆವಾಗ ಇಷ್ಟೊಂದು ಡೆವಲಪ್ಮೆಂಟ್ ಇರಲಿಲ್ಲ, ಈಗ ತುಂಬ ಡೆವಲಪ್ಮೆಂಟ್ ಆಗಿದೆ. ನಾವೆಲ್ಲ ನೋಡ್ತಿದ್ದೀವಿ ಈಗಲೇ. ನೋಡ್ರಿ, ಇಲ್ಲೆಲ್ಲ ಆಸನಗಳು, ಕುತ್ಕೊಳ್ಲಿಕ್ಕೆ ಆಸನಗಳು ಮಾಡಿದ್ದಾರೆ. ನೋಡಿ, ಇಲ್ಲೆಲ್ಲ ಕುತ್ಕೊಳ್ಲಿಕ್ಕೆಲ್ಲ ಆಸನ ಮಾಡಿದ್ದಾರೆ ಜನಗಳಿಗೆ ಬಂದ್ಬಿಟ್ಟು. ಇಲ್ಲಿ ಎಲ್ಲ ನವಗ್ರಹಗಳೆಲ್ಲ ಮಾಡಿಬಿಟ್ಟಿದ್ದಾರೆ.
ಸರ್, ಇವು ಬಂದ್ಬಿಟ್ಟು 9 ಗ್ರಹಗಳು.
ಹ್ಞೂ
ಮೊದಲನೇದು ಸೂರ್ಯ, ಎರಡನೇದು ಚಂದ್ರ, ಮೂರನೇದು ಮಂಗಳ, ಬುಧ, ಗುರ, ಶುಕ್ರ, ಶನಿ, ರಾಹು, ಕೇತುಗಳು.
ಹ್ಞೂ
ಟೋಟಲ್ ಆಗಿ ಇಲ್ಲಿ 9 ಗ್ರಹಗಳಿವೆ ಸರ್.
9 ಗ್ರಹಗಳು ಮಾಡ್ಬಿಡೋಣ.
ಹ್ಞೂ, ಹಾಂ, ಮಾಡಿರಿ ಸರ್.
ಒಂದ್ಸರಿ ದರ್ಶನ ಮಾಡ್ಬಿಡೋಣ ಸರ್. ಇದು ಜುಂಜಪ್ಪನ ತೋಪು ಅಂತ ಕರೀತಾರೆ ಇದನ್ನ.
ಸರ್, ಇದು ಸುಮಾರು ವರ್ಷಗಳಿಂದ ಜುಂಜಪ್ಪನ ತೋಪು ಅಂತಲೇ ಹೆಸರು ಬಿದ್ದಿದೆ.
ಹಾಂ
ಏನಕ್ಕಂದರೆ ಈ ಬುಡಕಟ್ಟು ಜನಾಂಗದ ಗೊಲ್ಲರು ಇದ್ದಾರಲ್ಲ, ಆ ಗೊಲ್ಲ ಸಂಬಂಧ ಅವರ ಆರಾಧ್ಯ ದೈವ ಇದು ಸರ್.
ಹಾಂ, ಗೊಲ್ಲ ಸಮಾಜ. ಹಾಂ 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 ಅವ್ರ ಆರಾಧ್ಯ ದೈವ ಜುಂಜಪ್ಪ.
ಆರಾಧ್ಯ ದೈವ ಜುಂಜಪ್ಪ.
ಹಾಂ ಹಾಂ ಹಾಂ
ಹಂಗಾಗಿ ಇಲ್ಲಿ ಜುಂಜಪ್ಪನ ತೋಪು ಅಂತಾನೆ ಹೆಸರು ಬಿದ್ದುಬಿಟ್ಟೆ ಸರ್.
ಹಾಂ ಹಾಂ ಅಂದರೆ ಹಾಂ, ಅಂದರೆ ಆ ಸಮಾಜದ ಜನಗಳು ಬಂದು ಆ ಮೂರನೇ ವಾರ ಬಂದು ಪೂಜೆ ಮಾಡ್ತಾರಲ್ಲ ಬಂದು.
ಶ್ರಾವಣದಲ್ಲಿ ಅವರೆಲ್ಲ ಬಂದು ಇಲ್ಲಿ ಹಬ್ಬ ಕಾರ್ಯಕ್ರಮ ಮಾಡ್ತಾರೆ ಸರ್. ಹಾಂ ಹಾಂ ಸರ್. ಸರ್, ಅವ್ರು ಒಂದೇ ಅಲ್ಲ, ನಿಮಗಿಷ್ಟ ಆಯ್ತಾ ಬೇರೆ ಎಲ್ಲರೂ ಬರ್ತಾರೆ, ಅಂದರೆ ಜಾಸ್ತಿ ಅವರೇ ಬರುತ್ತಾರೆ.
ಹಾಂ, ಅಂದರೆ ಬೇರೆ ಎಲ್ಲ ಮಾಡ್ತಿದ್ದಾರೆ, ಬಟ್ ಅಂದರೆ ಮೂರನೇ ವಾರದಲ್ಲಿ, ಶ್ರಾವಣದ ಮೂರನೇ ವಾರ ಅವ್ರು ಬಂದ್ಬಿಟ್ಟು ಪೂಜೆ ಮಾಡಿ ಮತ್ತು ಅವರು.
ಮೂರನೇ ವಾರ ಇಲ್ಲಿ ಹಾಲು ತುಪ್ಪ ಹಾಕಿ ದೇವರಿಗೆ ಪೂಜೆ ಮಾಡ್ಕೊಂಡು ಎಡೆ ಮಾಡಿ ಎಲ್ಲರಿಗೆ ತಿನ್ನಿಸಿ ಹೋಗ್ತಾರೆ ಸರ್.
ಹಾಂ
ಸರ್, ಮತ್ತೆ ಇಲ್ಲಿ ಏನಂದರೆ ವಿಶೇಷ, ಈ ಮಕ್ಕಳಿಗೆ ಬೆಲ್ಲದ ತೂಕ, ಸಕ್ಕರೆ ತೂಕ, ಬಾಳೆಹಣ್ಣು ತೂಕ, ಈ ನಾವು ಯಾವ ಥರ ಹರಕೆ ಹೊತ್ಕೊಂಡಿರ್ತೀವಿ ಆ ಥರ ಇಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ಸರ್.
ಹ್ಞೂ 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 ಬೆಲ್ಲದ ತೂಕ, ಸಕ್ಕರೆ ತೂಕ, ಬಾಳೆಹಣ್ಣು ತೂಕ. ಹ್ಞೂ
ನೀವು ಬೇರೆ ಕಡೆ ನೋಡೋದೆಲ್ಲ ಇಲ್ಲೇ ಮಾಡ್ತಿರ್ತಾರೆ ಸರ್.
ಅಂದರೆ ಇನ್ನೊಂದು ಕೇಳಿದ್ದು ನಾನಿಲ್ಲಿ, ಏನಂದರೆ ಈ ಕಾಯಿ ಎಲ್ಲ ಹೊಡಿತಾರಂತಲ್ಲ, ಜೂಜ್ಕಾಯಿ ಜೂಜ್ ಕಟ್ಕೊಂಡು.
ಏನು ಸರ್? ಹಾಂ ಸರ್, ಹೊಡಿತಾರೆ ಸರ್.
ಹಾಂ.
ಈ ಶ್ರಾವಣ ಟೈಮಲ್ಲಿ ಅವತ್ತು ಹಬ್ಬ ಇದೆಯಲ್ಲ ಸರ್, ಮೂರನೇ ಸೋಮವಾರ, ಅವತ್ತು ಸಾಯಂಕಾಲ ಟೈಮು ನೈಟ್ 8 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ ಸರ್.
ಹಾಂ. ಹ್ಞೂ. ಹ್ಞೂ. ಹಾಂ.
ಬರೇ ಕೈಲಿಂದ ಗುದ್ದೋದು, ಒಲ್ಲಿ ಸುತ್ಕೊಂಡು ಗುದ್ದೋದು, ಅಂದರೆ ಉಂಡ್ಗಾಯಿ ಗುತ್ತಾರೆ, ಕಾಯಿ ಸುಲಿದು ಇಟ್ಟು ಗುತ್ತಾರೆ.
ಹ್ಞೂ. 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 ಹ್ಞೂ.
ಚಾಲೆಂಜ್ ಸರ್, ಜೂಜಾಟ, ಒಂಥರ ಜೂಜಾಟ ಮಾಡ್ದಂಗೆ ಮಾಡ್ತಾರೆ.
ಅಂದರೆ ಅದೊಂದು ಪದ್ಧತಿ ಹಿಂದಿನ ಕಾಲದಿಂದ ಅದೊಂದು.
ಹಿಂದಿನ ಕಾಲದ ಪದ್ಧತಿ ಅವರು, ಆ ಪದ್ಧತಿನ ಈಗಲೇ ಮುಂದುವರ್ಸ್ಕೊಂಡ್ ಬಂದಿದ್ದಾರೆ.
ಹಾಂ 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 ಹಾಂ. ಅಂದರೆ ಹಾಂ ಹಾಂ ಹಾಂ. ಇಲ್ಲಿ ಮಾಡ್ತಾರಲ್ಲ.
ಹಾಂ ಸರ್.
ಹ್ಞೂ.
ನೋಡಿ ಸರ್, ಪ್ರವಾಸಕ್ಕೆ ಬಂದಿರ್ತಾರಲ್ಲ ಜನ, ಅವ್ರು ಎಲ್ಲೆಂದರಲ್ಲಿ ಬಿಸಾಕ್ ಹೋಗ್ಬಿಡ್ತಾರಲ್ಲ, ಅದಕ್ಕಾಗಿ ಕಸನ ಡಸ್ಟ್ಬಿನ್ ಮಾಡಿದ್ದಾರೆ ನಾವಿಲ್ಲಿ.
ಹಾಂ ಹಾಂ. ಹ್ಞೂ, ಕಸ. ಹಾಂ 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 ಹಾಂ.
ಅದನ್ನೆಲ್ಲ ಸೇರಿ ಇಲ್ಲಿ ಒಂದು ಕಡೆ ಹಾಕೋದು.
ಓಕೆ ಓಕೆ.
ನಾವು ಮಿಕ್ಕಿ ಟೈಮಲ್ಲಿ ಮುನ್ಸಿಪಾಲ್ಟಿಯವ್ರನ್ನ ಕರ್ಕೊಂಬಂದು ಎಲ್ಲ ಕ್ಲೀನ್ ಮಾಡಿಸ್ತೀವಿ ಸರ್.
ನೋಡಿ, ಇಲ್ಲಿ ಕುಡಿಲಿಕ್ಕೆ ನೀರು ಕೂಡ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಕುಡಿಲಿಕ್ಕೆ ನೀರು ನೋಡ್ತಾ ಇದ್ದೀರಾ ನೀವೆಲ್ಲ ತೊಟ್ಟಿ. ನೋಡಿ, ಇಲ್ಲಿ ಸಹ ಡಸ್ಟ್ಬಿನ್ನು ವ್ಯವಸ್ಥೆ ಮಾಡಿದ್ದಾರೆ. ಈ ಪ್ರವಾಸಕ್ಕೆ ಬಂದಂಥ ಜನಗಳು ಎಲ್ಲೆಲ್ಲಿ ಕಸ ಹಾಕೋದ್ಬಿಟ್ಟು ಇಲ್ಲಿ ಡಸ್ಟ್ಬಿನಲ್ಲಿ ಹಾಕಿ ಕುತ್ಕೊಳ್ಳಲಿಕ್ಕೆ ಆಸನಗಳು ಮುಂದೆ. ನೋಡಿ, ಇಲ್ಲಿ ಶ್ರೀ ಪತ್ರಿ ಬಸವೇಶ್ವರ ದೈವ ವನ ಅಂತೇಳಿ ಮಾಡಿದ್ದಾರೆ. ಅಂದರೆ ಆ ರಾಶಿ ತಕ್ಕಂತೆ ಒಂದೊಂದು ಮರಗಳನ್ನ ಇಲ್ಲಿ ನೆಡ್ತಕ್ಕಂಥ ಕಾರ್ಯಕ್ರಮ ಡಿಪಾರ್ಟ್ಮೆಂಟ್ ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕಾಣುತ್ತದಲ್ಲ, ಇಲ್ಲಿ ರಾಶಿ ಮಿಥುನ ರಾಶಿಗೆ ಸಸ್ಯ ಬಂದ್ಬಿಟ್ಟು ಹಲಸು, ಹಲಸಿ ಮರ ಎಲ್ಲ ಹಾಕಿದ್ದಾರೆ. ನೋಡಿ, ಇಲ್ಲಿ ಮೀನರಾಶಿಗೆ ಆಲದ ಮರ. ನೋಡಿ, ಆಲದ ಮರ ಎಲ್ಲ ಹಾಕಿದ್ದಾರೆ ನೋಡ್ರಿ, ಮೇಲ್ಗಡೆ ಕಾಣುತ್ತಲ್ಲ. ಹೀಗೆ ಅಂತೇಳಿ. ನೋಡಿ, ಕುಂಭರಾಶಿಗೆ ಬನ್ನಿ ಮರ, ಬನ್ನಿ ಮರ ನಾವು ನೋಡ್ತೇವೆ ನೋಡ್ರಿ ಇಲ್ಲಿ. ನೋಡಿ, ಇಲ್ಲಿ ಮಕರ ರಾಶಿ, ಮಕರ ರಾಶಿಗೆ ಬೀಟೆ ಮರ, ಬೀಟೆ ಮರ ನೋಡಿ ಇಲ್ಲಿ. ನೋಡಿ, ಧನಸ್ಸು ರಾಶಿಗೆ ಅರಳಿ ಮರ, ಅರಳಿ ಮರ, ಅರಳಿ ಮರ ನಾವು ನೋಡ್ತೀವಿ ನೋಡಿ ಇಲ್ಲಿ. ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಗೆ ಕಗ್ಗಲಿ ಮರ, ಕಗ್ಗಲಿ ಮರ ಕಾಣ್ತಿದ್ದೀವಿ ನೋಡ್ರಿ ಇಲ್ಲಿ. ಮುಳ್ಳಿ ಮರ. ನೋಡ್ರಿ, ಇದು ತುಲಾರಾಶಿ, ತುಲಾರಾಶಿಗೆ ರಂಜಲು ಮರ ಕಾಣ್ತಿದ, ರಂಜಲು ಮರ ನೋಡಿ. ನೋಡಿ, ಇಲ್ಲಿ ಕನ್ಯಾ ರಾಶಿಗೆ ಮಾವಿನ ಮರ, ಮಾವಿನ ಮರನ ಹಾಕಿ ನೋಡ್ರಿ ಇಲ್ಲಿ. ಇದು ಒಣಗೋಗ್ಬಿಟ್ಟಿದೆ, ಇನ್ನೊಂದು ಮರ ಇದೆ ಇಲ್ಲಿ ಕಾಣುತ್ತಲ್ಲ. ನೋಡಿ, ನಾವೀಗ ಏನು ನೋಡಿದ್ವಲ್ಲ ಈ ಸಸ್ಯಗಳು ಮತ್ತು ಆ ರಾಶಿಗೆ ತಕ್ಕಂಥ ಸಸ್ಯಗಳು, ಈ 12 ರಾಶಿಗಳಿಗೆ 12 ಸರ್ಕಲ್ ಮಾಡಿಬಿಟ್ಟು ಈ ಥರ ಈ ದೈವವನ ಅಂತ ಮಾಡಿಬಿಟ್ಟು ಅದರಲ್ಲಿ ಆ ಥರ ಮರಗಳನ್ನು ಇಲ್ಲಿ ನಾವು ಇಲ್ಲಿ ನೆಟ್ಟಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ನೋಡಿ, ಈ ದಟ್ಟವಾದ ಕಾಡಿನ ಮಧ್ಯೆ ಈ 101 ಪತ್ರೆ ಬಸವೇಶ್ವರ ದೇವಸ್ಥಾನ ನಾವು ಇಷ್ಟೊತ್ತು ನಾವು ತೋರಿಸ್ತಕ್ಕಂಥ ಪ್ರಯತ್ನ ಮಾಡಿದೆ. ಇದು ಒನ್ ಡೇ ಪಿಕ್ನಿಕ್ಕಿಗೆ ಚೆನ್ನಾಗಿದೆ, ಬಂದು ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ. ಬಂದು ಒಂದಿನ ವಿಸಿಟ್ ಕೊಡ್ರಿ ಅಂತೇಳಿ ಕೇಳ್ತಾ ಇದ್ದೀನಿ. ಧನ್ಯವಾದಗಳು.